ಯಾವುದೋ ಒಂದು ಕಾರಣಕ್ಕೆ ಒಂದು ಸಂಬಂಧ ಬ್ರೇಕ್ ಆದಾಗ, ಮುರಿದು ಬಿದ್ದಾಗ ಮತ್ತೆ ಅದನ್ನ ಸರಿಪಡಿಸ್ಕೋಬೇಕು ಅಂತ ನೀವು ಅನ್- ಅನ್ಕೊಳ್ತಾ ಇದ್ರೆ ಅದನ್ನ ಏನ್ ಮಾಡ್ಬೋದು ಸರಿಪಡಿಸ್ಕೊಳ್ಳೋಕೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಟಿಪ್ಸ್ ನ ಶೇರ್ ಮಾಡ್ತಾ ಹೋಗ್ತೀನಿ. ಓಕೆ, ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ ಸಪೋರ್ಟ್ ತುಂಬಾ ಅವಶ್ಯಕತೆ ಇದೆ ನಿಮ್ಗೆ. ಅಂಡ್ ಕೌನ್ಸಿಲಿಂಗ್ ಬೇಕು, ಈ ರಿಲೇಶನ್ಶಿಪ್ ಬಗ್ಗೆ ಮಾತಾಡ್ಬೇಕು ನನ್ನ ಜೊತೆಗೆ ಅಂತ ಹೇಳಿದ್ರೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ, ಬಟ್ ಫೀಸ್ ಇರುತ್ತೆ. ಓಕೆ, ವಿಡಿಯೋ ಒಂದು ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಇದು ಡೆಫಿನೆಟ್ಲಿ ಸಿಗುತ್ತೆ. ಫಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಸಂಬಂಧ ಮುರಿದು ಬಿದ್ದಾಗ ಅದು ಸರಿಪಡಿಸ್ಕೋಬೇಕು ಅಂದಾಗ ಯಾರು ಯಾವ ಕಾರಣಕ್ಕೆ ಆ ಸಂಬಂಧ ಬ್ರೇಕ್ ಆಗಿರುತ್ತಲ್ಲ, ಯಾವ್ದೋ ಒಂದು ಮಿಸ್ಟೇಕ್ಸ್ ಇಂದ ಮಿಸ್ಟೇಕ್ ಮಾಡಿದಂತ ವ್ಯಕ್ತಿಗಳು ಕಂಪ್ಲೀಟ್ಲಿ ತಪ್ಪಾಯ್ತು ಅಂತ ಸರೆಂಡರ್ ಆಗ್ಬೇಕು. ಕಂಪ್ಲೀಟ್ಲಿ ಅವ್ರ ಹತ್ರ ಹೇಳಿ ಒಪ್ಕೊಂಡ್ಬಿಡ್ಬೇಕು, ಏನೋ ಹಿಂದೆ ಏನ್ ನಡೀತು ನಡೆದೋಯ್ತು, ಯಾವುದೇ ಕಾರಣಕ್ಕೂ ಅದನ್ನ ನಾನು ಒಪ್ಕೋತೀನಿ, ತಪ್ಪು ಮಾಡಿದ್ದೀನಿ, ನೆಕ್ಸ್ಟ್ ಹಾಗೆ ಮಾಡಲ್ಲ ಅಂತ ಹೇಳಿ ಈಗೋನ ಪಕ್ಕಕ್ಕಿಟ್ಟು ಒಪ್ಕೊಳ್ಳಿ, ವಾದ ಮಾಡ್ಲಿಕ್ಕೆ ಹೋಗ್ಬೇಡಿ. ಮೊದಲನೇ ಟಿಪ್ಸ್. ವಾದ ಮಾಡಿದಾಗ ಏನಾಗತ್ತೆ, ನೀವು ಗೆಲ್ಬೋದು, ಬಾಯಿ ಬಂದ್ ಮಾಡ್ಬೋದು, ಆದ್ರೆ ಸತ್ಯ ಅಥವಾ ನೀವು ವಾದ ಮಾಡಿ ಅವ್ರನ್ನ ಸೋಲಿಸ್ತೀವಿ ಅಂತ ನಿಮ್ ಜೊತೆಗಿರೋ ಪಾರ್ಟ್ನರ್ಗೆ ನೀವು ವಾದ ಮಾಡಕ್ ಹೋದ್ರೆ ಜಗಳ ಆಗತ್ತಂತ ಹ್ಞೂ ಅಂತ ಒಪ್ಕೋಬಹುದು, ಬಟ್ ಮನಸ್ಸಲ್ಲಿ ಅವ್ರ ಆ ಫೀಲ್ ಇದ್ದೇ ಇರತ್ತೆ. ನೀವು ಅದನ್ನ ಸಾರಿ ಕೇಳಿ ನಾನು ತಪ್ಪು ಮಾಡ್ಬಿಟ್ಟಿದ್ದೀನಿ, ನೆಕ್ಸ್ಟ್ ಮಾಡಲ್ಲ ಅಂತ ಕ್ಲಿಯರ್ ಆಗಿ ಮಾತಾಡಿದಾಗ ಓ ಅವ್ರ ಮನಸ್ಸು ಅವಾಗ ಒಪ್ಕೊಳಕ್ ರೆಡಿ ಇರತ್ತೆ. ವಾದ ಮಾಡೋದಕ್ಕಿಂತ ಅರ್ಥ ಮಾಡಿಸಿ ಅವ್ರಿಗೆ ಸಾರಿ ಕೇಳ್ಬಿಟ್ಟು ನೀವು ಮತ್ತೆ ಮಾಡಲ್ಲ ಅಂತ ಅವ್ರ ಹತ್ರ ಆ ತಪ್ಪನ್ನು ಒಪ್ಕೊಂಡ್ಬಿಟ್ಟಾಗ ಡೆಫಿನೆಟ್ಲಿ ನಿಮ್ಮನ್ನ ಕ್ಷಮಿಸ್ತಾರೆ. First point. Second point ನೋಡೋದಾದ್ರೆ, ನಡವಳಿಕೆ ಟ್ರಾನ್ಸ್ಪರೆಂಟ್ ಆಗಿರ್ಬೇಕು, ಪ್ರಾಂಪ್ಟ್ ಆಗಿರ್ಬೇಕು. ನೀವು ಸರಿ ನಂದು ತಪ್ಪಾಯ್ತು ಅಂತ ಒಪ್ಕೊಳ್ ಎಲ್ಲ ಬಂದು ಹೇಳ್ತೀರಿ, ಮಾತಾಡ್ತೀರಿ. ನೆಕ್ಸ್ಟ್ ತಪ್ಪಾಗಿದ್ಮೇಲೆ ಸರಿಯಾಗಿದ್ದೀರಲ್ಲ, ಸರಿಯಾಗಿರ್ಬೇಕಾದ್ರೆ ಅವ್ರಿಗೆ ಗೊತ್ತಾಗ್ಬೇಕಲ್ಲ, ಗೊತ್ತಾಗ್ಬೇಕು ಅಂದ್ರೆ ನಿಮ್ ನಡವಳಿಕೆ ಇಂಪಾರ್ಟೆಂಟ್ ಅಲ್ಲ, ಹೇಗ್ ನಡ್ಕೊಳ್ತಾ ಇದೀರಿ ಅದನ್ನ ಅಬ್ಸರ್ವ್ ಮಾಡ್ತಾರೆ ಅವ್ರು. ಕುಳ್ರಲ್ಲ, ಕ್ಷಮಿಸ್ತಾರ ಅಂದ್ ಮಾತ್ರಕ್ಕೆ ಪ್ರತಿ ಸಲ ನಾನೇ ಗೆದ್ದೆ ಅವ್ರಿಗೆ ಫೂಲ್ ಮಾಡ, ಹ್ಮ್ ಅವ್ರಿಗೂ ಬುದ್ಧಿ ಇದೆ. ಕ್ಷಮಿಸೋದೇನಕ್ಕೆ ಅಂದ್ರೆ ಕಳ್ಕೋಬಾರ್ದು, ತಪ್ಪು ನಡೆಯುತ್ತೆ ಸಹಜವಾಗಿ ಅಂತ ದೊಡ್ಡ ಬ್ರಾಡ್ ಮೈಂಡೆಡ್ ಆಗಿ ಥಿಂಕ್ ಮಾಡ್ತಿರ್ತಾರೆ. ಸೊ ನಿಮ್ಮಲ್ಲಿ ಚೇಂಜಸ್ ಕಾಣಬೇಕು. ನಾಟಕ ಮಾಡಿದ್ರು ಅಲ್ಲ, ಅದು ಗೊತ್ತಾಗುತ್ತೆ ಒಂದಿನ. ಓಕೆ, ಎಲ್ಲಾನು ಅಬ್ಸರ್ವ್ ಮಾಡ್ತಾರೆ. ನಿಮ್ ಸಣ್ಣ ಸಣ್ಣ ಬಿಹೇವಿಯರ್, ಬಾಡಿ ಲ್ಯಾಂಗ್ವೇಜ್, ಮಾತು, ನಿಮ್ಮ ಫೋನು ಪ್ರತಿಯೊಂದು ಅಬ್ಸರ್ವ್ ಮಾಡ್ತಾ ಹೋಗ್ತಾರೆ. ಆ ನಡವಳಿಕೆ ಒಳಗೆ ಪ್ರಾಂಪ್ಟ್ ಬಂತು ಅಂತ ಹೇಳಿದ್ರೆ ಸ್ಲೋಲಿ ಬಿಲೀವ್ ಅನ್ನೋದು ಅವರಲ್ಲಿ ಮತ್ತೆ ನಿಮ್ಮ ಮೇಲೆ ಹುಟ್ಟುತ್ತಾ ಬರುತ್ತೆ. ಮತ್ತೆ ಪ್ರೀತಿ ಅನ್ನೋದು, ನಂಬಿಕೆ ಅನ್ನೋದು ಮತ್ತೆ ರೀಬಿಲ್ಡ್ ಆಗ್ತಾ ಹೋಗುತ್ತೆ. ಓಕೆನಾ? ಸೊ ಅದಕ್ಕೇನೆ ಹೇಳ್ತಾ ಇದ್ದೀನಿ ಏನಂತ ಹೇಳಿದ್ರೆ, ನಡವಳಿಕೆಯನ್ನ ಸುಧಾರಣೆ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು, ಸಂಬಂಧ ಆದಷ್ಟು ಬೇಗ ಸರಿ ಹೋಗುತ್ತೆ. ಸೊ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ಅವರ ಇಷ್ಟದ ಹಾಗೆ ಬದುಕೋಕೆ ಶುರು ಮಾಡಿ. ಅವ್ರ ಇಷ್ಟದ ಹಾಗೆ ಅಂದ್ರೆ ಅವ್ರು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕಾ ಅಂತಲ್ಲ, ಅವ್ರಿಗೇನ್ ಇಷ್ಟ. ಈ ಕೆಲವು ಹೆಣ್ಮಕ್ಳಿಗೆ ಅಥವಾ ಮಲ್ಲಿಗೆ ಹೂವು ಇಷ್ಟ, ಕೆಲವು ಗಂಡು ಮಕ್ಳಿಗೆ ನಾನ್ ವೆಜ್ ಇಷ್ಟ, ಅಥವಾ ಕೆಲವು ಗಂಡು ಮಕ್ಳಿಗೆ ಲೈಕ್ ಅವ ಅವರ ಮಿಸ್ಸಸ್ಗಳು ಈ ತರ ಡ್ರೆಸ್ ಹಾಕ್ಬೇಕು ಅನ್ನೋದಿರುತ್ತೆ. ಅವ್ರ ಹುಡುಗಿ ಲೈಕ್ ಅವರ ಇಷ್ಟ. ನಾನು ಯಾರಿಗೂ ನಾನು ಇಲ್ಲಿ ಗಂಡು ಹೆಣ್ಣು ಅಂತ ಮಾತಾಡ್ತಿಲ್ಲ. ಅವ್ರಿಗೆ ಹೆಂಗ್ ಇಷ್ಟ ಇರುತ್ತೆ ಲೈಫು, ಆ ಇಷ್ಟದ ಪ್ರಕಾರ ಬದುಕ್ಲಿಕ್ಕೆ ಶುರು ಮಾಡಿದಾಗ ಅವ್ರು ಖುಷಿಯಾಗಿರ್ತಾರೆ. ಈಗ ಬಿರಿಯಾನಿ ತುಂಬಾ ಇಷ್ಟ ಅನ್ಕೊಳ್ಳೋಣ, ನನ್ ಫೇವ್ರೇಟ್ ಅಂತ ಕೇಳ್ತಾ ಇದ್ದೀನಿ, ಬಿರಿಯಾನಿ ತುಂಬಾ ಇಷ್ಟ ಅನ್ಕೊಳ್ಳೋಣ. ಅದು ತಿಂತಿರ್ಬೇಕಾದ್ರೆ ಏನೋ ಒಂದು ಖುಷಿ ಇರುತ್ತೆ, ಖುಷಿಯಾಗಿ ತಿಂತಿರ್ತೀವಿ ನಾವು. ಬೇರೆ ಇಟ್ಟಾಗ ಅಷ್ಟು ಖುಷಿ ಇರಲ್ಲ, ತಿಂತೀವಿ ಖುಷಿ ಪಟ್ಟೆ, ಬಟ್ ಬಿರಿಯಾನಿ ಸಮಥಿಂಗ್. ಸೊ ನಾನು ಯಾಕೆ ಇದನ್ನ ಹೇಳ್ತೀನಿ ಅಂದ್ರೆ, ಆ ಖುಷಿ ಪ್ರಕಾರ ಹೋದಾಗ ಅವರು ಅದನ್ನ ಖುಷಿ ಪಡ್ತಾರೆ, ಬೇಜಾರನ್ನ ಸರಿಸಿ ಖುಷಿನ ತಂದು ಅದನ್ನ ಫೀಲ್ ಮಾಡ್ತಾ ಹೋಗ್ತಾರೆ. ಆಸ್ it is ನೀವು ಸಂಬಂಧ ಸರಿಪಡಿಸ್ಕೋಬೇಕು ಅಂತ ಹೇಳಿದ್ರೆ ನಿಮ್ಮಲ್ಲಿ ಏನ್ ಬದಲಾವಣೆ ಅಂತ ಹೇಳಿದ್ರೆ, ಟು ಬಿ ಫ್ರಾಂಕ್ಲಿ ಹೇಳ್ತಾ ಇದ್ದೀನಿ ನಾನು, ಅವ್ರಿಗೆ ಹೆಂಗ್ ಇಷ್ಟ ಇರುತ್ತಲ್ಲ, ಅವ್ರಿಗೆ ಏನೇನ್ ಇಷ್ಟ ಅಲ್ಲ ಅದನ್ನೆಲ್ಲಾನು ಕೂಡ ಮತ್ತೆ ಇವತ್ತೇ ಹೊಸ ದಿನ ಹೊಸ ದಿನ ಹೊಸ ಜೀವನ ಅನ್ಕೊಂಡು ಶುರು ಮಾಡಿ ಅವ್ರ ಇಷ್ಟದ ಪ್ರಕಾರ ಬದುಕಲಿಕ್ಕೆ ಮುಂದಾಗಿ. ಸೊ ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಲೈಕ್ ಹಿಂದೆ ನಡೆದಿರೋದನ್ನ ಚುಚ್ಚಿ ಮಾತಾಡೋದನ್ನ ನಿಲ್ಲಿಸ್ಬೇಕು ಅಂತ ತಪ್ಪು ಮಾಡಿರೋರು ನಿಮ್ಮ ಪಾರ್ಟ್ನರ್ ಹತ್ರ ಹೇಳ್ಕೋಬೇಕು. ಏನೋ ನನ್ ತಪ್ಪಾಗೋಯ್ತಮ್ಮ, ನಾನು ನೆಕ್ಸ್ಟ್ ಟೈಮ್ ಮಾಡಲ್ಲ, ಸರಿ ಮಾಡ್ಕೊಂಡು ಲೈಫ್ನ ಲೀಡ್ ಮಾಡೋಣ ಅಂತ ಬಂದು ಇವ್ರ ಹತ್ರ ಕೇಳ್ತೀರಾ, ಮಾತಾಡ್ತೀರಾ ಅಂತಂದಾಗ, ಸೊ ಅವ್ರಿಗೆ ಹೇಳ್ಬೇಕು ನೀವು, ಹಿಂದೆ ನಡೆದೋಗಿದೆಯಲ್ಲ ಅದನ್ನ ಮತ್ತೆ ಎತ್ಬಿಟ್ಟು ಚುಚ್ಚಿ ಚುಚ್ಚಿ ಮಾತಾಡಬೇಡ ಮ್ಯಾಟ್ರನ್ನ, ನಂಗೆ ಹರ್ಟ್ ಆಗತ್ತೆ, ಮಾಡಿದ್ದೀನಿ, ನೆಕ್ಸ್ಟ್ ಅದು ರಿಪೀಟ್ ಆಗಲ್ಲ, ಹಂಗೆ ನಾನು ನಡ್ಕೋತೀನಿ, ಹಂಗೆ ಬದುಕ್ತೀನಿ ನಾನು ಅಂತ ನೀವು ಅವ್ರಿಗೆ ಹೇಳ್ಬೇಕು. ರಿಪೀಟ್ ಯಾಕೆಂದ್ರೆ ಇವ್ರು ಯಾವ್ದೋ ಒಂದು ರೀಸನ್ಗೆ ಮತ್ತೆ ಅದನ್ನ ಎತ್ತಿದಾಗ ನಿಮ್ಮ ಮೈಂಡಲ್ಲಿ ಸ್ವಲ್ಪ ಬೇಜಾರಾಗತ್ತೆ, ಮತ್ತೆ ಬೇಜಾರಿಗೆ ನೀವೇನೋ ರಿಯಾಕ್ಟ್ ಮಾಡ್ತೀರಿ, ಮತ್ತೇನೋ ಜಗಳ ಆಗೋ ಸಾಧ್ಯತೆ ಇರುತ್ತೆ. ಸರಿ ಹೋಗ್ಬೇಕು ಅನ್ನೋ ಟೈಮ್ಗೆ ಮತ್ತೆ ಅದು ರಿ ಆ ವಿಚಾರ ಎತ್ತಿದಾಗ ನಿಮಗೆ ಒಂಥರ ತಡ್ಕೊಳಕ್ ಆಗ್ತಿರಲ್ಲ, ಮಾತಾಡ್ಬಿಡ್ತೀರಿ, ಮತ್ತೆ ನಿಮ್ಮೇಲೆ ಅವ್ರು ಮುನಿಸು ಬಂದ್ಬಿಡುತ್ತೆ. ಅದಕ್ಕೆ ನೀವು ಏನ್ ಮಾತುಕತೆ ಮಾಡಿ ಸರಿ ಮಾಡ್ಕೋತೀರಲ್ಲ ಆ ಟೈಮಲ್ಲೇನೆ ಈ ವಿಚಾರನ ಪ್ರಸ್ತಾಪ ಮಾಡಿ, ಹಿಂದೆ ನಡೆದಿರೋದು ಏನು ಬೇಡ. ಇವತ್ತು ಇವತ್ತಿನ ದಿನ ಎಲ್ಲ ಮುಗ್ದೋಗಿರೋ ದಿನಗಳು, ಇವತ್ತು ಶುರು ಆಗ್ತಾ ಇರೋ ದಿನ, ಇವತ್ತಿಂದ ನಾನು ಸರಿ ಇರ್ತೀನಿ, ಬಟ್ ಹಿಂದೆ ಇರೋದು ಏನೋ ತೆಗಿಬೇಡ, ಚೆನ್ನಾಗಿ ಬದುಕೋಣ, ಇಷ್ಟೇ ಇಷ್ಟೇ ಮೈಂಡಲ್ಲಿ ಇಟ್ಕೊಂಡು ಹೋಗ್ಬೇಕು ಸಾಕು. ಒಂದ್ ಮುರಿದು ಬಿದ್ದಿರೋ ಸಂಬಂಧ ಸರಿ ಹೋಗ್ಲಿಕ್ಕೆ ಹಂಡ್ರೆಡ್ ಪರ್ಸೆಂಟ್. ಅಂಡ್ ಅವ್ರ ಮನ್ಸಲ್ಲೂ ಇರ್ಬೇಕು, ಇವ್ರಿಗೊಂದ್ ಚಾನ್ಸ್ ಕೊಡೋಣ ಸರಿ ಹೋಗ್ತಾರಂತ, ಅವಾಗ ಸರಿ ಹೋಗುತ್ತೆ. ನೀವು ಅಷ್ಟೇ ಇದೆಲ್ಲ ಮಾಡಿ ಅವರಲ್ಲಿ ಚಾನ್ಸೇ ಕೊಡಬಾರ್ದು ಅಂತ ಇದ್ರೆ ಏನು ಮಾಡಕ್ಕಾಗಲ್ಲ. ಓಕೆ ಸ್ನೇಹಿತರೆ, ವಿಡಿಯೋ ನೋಡಿದ್ರಿ, ಏನ್ ಅನಿಸ್ತು ನಿಮ್ಗೆ? ಅದನ್ನ ಕಾಮೆಂಟ್ ಸೆಕ್ಷನ್ ನೀವು ಕಮೆಂಟ್ ಮಾಡಿ. ಕೌನ್ಸಿಲಿಂಗ್ ಬೇಕಾ ಕಾಂಟ್ಯಾಕ್ಟ್ ಮಾಡಿ. ಅಂಡ್ ಇಷ್ಟ ಆದ್ರೆ ಲೈಕ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much guys, love you, bye.